ಪ್ರಮಾಣ ಮಾಡಿ ಪೀಠವೇರಿದ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಸಂವಿಧಾನವೇ ವಿರೋಧ ಮಾಡುವ ಕಾಯ್ದೆಯನ್ನು ಜಾರಿಗೆ ತಂದ, ಕಾಯ್ದೆಯನ್ನು ಜಾರಿಗೆ ತಂದ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಎನ್ಡಿಎ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ವಕ್ಫ್ ನಿಯಮ ತಿದ್ದಲು ಹೊರಟ ಸರ್ಕಾರಕ್ಕೆ ಧಿಕ್ಕಾರ. ಮಾರಕ ಮಸೂದೆ ಜಾರಿಗೆ ಹೊರಟ, ಮಾರಕ ಮಸೂದೆ ಜಾರಿಗೆ ಹೊರಟ ಎನ್ಡಿಎ ಸರ್ಕಾರಕ್ಕೆ ಧಿಕ್ಕಾರ.
ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ 92% ಮುಸಲ್ಮಾನರ ಮತ ಪಡೆದು ಸುಮಾರು 55 ಲಕ್ಷ ವೋಟ್ ಪಡೆದಿದೆ. ವೋಟ್ ಪಡೆದು ಕೂಡ ಇವತ್ತು ಈ ಬಿಲ್ನ ಬಗ್ಗೆ ಪಾರ್ಲಿಮೆಂಟಲ್ಲಿ ಸ್ವಲ್ಪ ಹೋರಾಟ ಮಾಡಿದ್ ಬಿಟ್ರೆ ಬೀದಿಗಿಳಿದು ಹೋರಾಟ ಮಾಡಬೇಕು, ಲೀಡರ್ಶಿಪ್ ಅವ್ರು ತಗೊಳ್ಬೇಕು, ಸ್ಟ್ರಾಂಗ್ ಆಗಿ ಇದ್ರ ಬಗ್ಗೆ ಅಪೋಸ್ ಮಾಡಬೇಕು. ಆ ಕೆಲಸ ಮಾಡ್ತಾ ಇಲ್ಲ. ಎಲ್ಲ ಪೊಲಿಟಿಕಲ್ ಪಾರ್ಟಿಗೆ, ಬಿಜೆಪಿ ಬಿಟ್ಟಿರುವಂಥ ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಕೂಡ ಈ ಮಸೂದೆಯನ್ನು ಹಿಂಪಡೆಯುವಂತೆ ಆಗ್ರಹಿಸಬೇಕು. ಯಾವುದೇ ಕಾರಣಕ್ಕೂ ಈ ಮಸೂದೆ ಬರಬಾರ್ದು, ಈ ಬಿಲ್ ಬರಬಾರ್ದು ಅನ್ನೋದನ್ನ ಎಲ್ಲ ರಾಜಕೀಯ ಪಕ್ಷಗಳು ತನ್ನ ಜವಾಬ್ದಾರಿ ಅಂತ ತಿಳ್ಕೊಂಡು ಅವರು ಹೋರಾಟವನ್ನು ಮಾಡಬೇಕಾಗ್ತದೆ.
ಸರ್, ಮುಸ್ಲಿಂ ಲೀಡರ್ಗಳು ಇದ್ರ ಬಗ್ಗೆ ತುಟಿ ಬಿಚ್ತಾ ಇಲ್ಲ, ಏನಾದರೂ ಭಯನಾ ಸರ್ ಅವ್ರಿಗೆ?
ನೋಡಿ, ಮುಸ್ಲಿಂ ಲೀಡರ್ಗಳು ಅಂತ ಹೇಳಿದ್ರೆ ಅವರೆಲ್ಲ ಯಾವುದಾದ್ರು ರಾಜಕೀಯ ಪಕ್ಷಗಳಿಗೆ ಸೇರ್ತಾರೆ. ನಾರ್ಮಲಿ ಈ ರಾಜಕೀಯ ಪಕ್ಷಗಳಲ್ಲಿ ಸೇರಿದಂಥ MLAಗಳಿರ್ಬೋದು, MPಗಳಿರ್ಬೋದು, ಅವರಿಗೆ ಕಡಿವಾಣ ಇರ್ತದೆ. ಕುದುರೆಗೆ ಕಡಿವಾಣ ಇದೆಯಲ್ಲ, ಏನೇ ಮಾತಾಡಬೇಕು ಅಂದ್ರೂ ಹೈಕಮಾಂಡ್ ಹೇಳಬೇಕು. ಹೈಕಮಾಂಡ್ ಹೇಳದೆ ಅವ್ರು ಮಾತಾಡಲ್ಲ. ಹಾಗಾಗಿ ಮುಸ್ಲಿಂ ಲೀಡರ್ ಇದ್ರೂ ಕೂಡ ಅವ್ರ ಪಕ್ಷದ ಲೀಡರ್ಗಳು ಮುಸ್ಲಿಮರ ಇಶ್ಯೂಗಳನ್ನು ಹೇಳುವ ಅಥವಾ ರೆಪ್ರೆಸೆಂಟ್ ಮಾಡುವುದಲ್ಲ. ಕಾಂಗ್ರೆಸ್ನಲ್ಲಿರುವಂಥ ಮುಸ್ಲಿಂ ಲೀಡರು, JDS ಇರುವಂಥ ಮುಸ್ಲಿಂ ಲೀಡರು, ಆಮ್ ಆದ್ಮಿ ಪಾರ್ಟಿಲಿರುವಂಥ ಮುಸ್ಲಿಂ ಲೀಡರು ಆ ಪಕ್ಷದ ಲೀಡರೇ ಹೊರತು ಕಮ್ಯುನಿಟಿಯ ಲೀಡರ್ ಅಲ್ಲ. ಕಮ್ಯುನಿಟಿಯ ಲೀಡರ್ ಆದರೆ ಡೆಫಿನೆಟ್ಲಿ ಇಂಥ ವಿಚಾರಗಳನ್ನ ಮಾತಾಡ್ತಾರೆ.
ಆಗ ಮುಸಲ್ಮಾನರಲ್ಲಿರುವಂತಹ ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕರಿಂದ ಹಿಡಿದು ಬಹಳ ದೊಡ್ಡ ಹಣವಂತನವರೆಗೂ ನನ್ನ ಸಮುದಾಯಕ್ಕೆ ಇದೊಂದು ಸಂಸ್ಥೆ ಏನೋ ಒಂದು ಕೆಲಸ ಮಾಡ್ತಾ ಇದೆ, ನನ್ನ ಶ್ರಮದ ಬೆವರಿನ ಪ್ರತಿಫಲ 1 ರೂಪಾಯಿ, 10 ರೂಪಾಯಿ, 1 ಕೋಟಿ, ಒಂದ್ ಜಮೀನ್ ಎಕರೆ ಕೊಡೋಣ ಅಂತ ಕೊಟ್ಟಿರುವಂತದ್ದು ಸರ್ಕಾರದ ಆಸ್ತಿ ವಕ್ಫ್ ಬೋರ್ಡ್ ನಲ್ಲಿ ಇಲ್ಲ. ಇದು ನಾನು ಆಗಲೇ ಹೇಳಿದಂತ ಎಲ್ಲ ಮಠಪೀಠಗಳಿಗೂ ದೇವಸ್ಥಾನಗಳು ಅನ್ವಯಿಸುವಂತದ್ದೇ ಇಲ್ಲೂ ಕೂಡ ಅನ್ವಯಿಸುವಂತದ್ದೇ. ಎಲ್ಲ ಕ್ರಿಶ್ಚಿಯನ್ ಮಿಷನರಿಗಳಿಗೆ ಸಂಬಂಧಪಟ್ಟಂತ ವಿದ್ಯಾಸಂಸ್ಥೆಗಳಿಗೆ ಅನ್ವಯಿಸೋದೇ ಇಲ್ಲೂ ಅನ್ವಯಿಸಿರೋದು. ಅದ್ಯಾವುದೂ ಕೂಡ ಮುಟ್ಟಲಾರದಂತಹ ಸರ್ಕಾರ ಮುಸಲ್ಮಾನರ ವಕ್ಫ್ ಆಸ್ತಿ ಮೇಲೆ ನಾನು ಹಕ್ಕನ್ನ ಸ್ಥಾಪನೆ ಮಾಡ್ತೀನಿ, ಜಿಲ್ಲಾಧಿಕಾರಿಗಳನ್ನ ಇಟ್ಟು ನಾನು ಕಂಟ್ರೋಲ್ ಮಾಡ್ತೀನಿ ಅಂತಂದ್ರೆ ಬರಗಾಲ ಅಂತ ಬರುತ್ತೆ, ನೆರೆ ಬರುತ್ತೆ. ಸರ್ಕಾರ ಒಂದು 50 ಕೋಟಿ ರೂಪಾಯಿನ ನೆರೆ ಪರಿಹಾರಕ್ಕೆ ಅಂತ ಜಿಲ್ಲಾಧಿಕಾರಿಗಳ ಮೂಲಕ ಆ ಕಾರ್ಯಾಚರಣೆಗೆ ಇಳಿಸುತ್ತೆ. ನಿಮ್ಮೆಲ್ರಿಗೂ ಗೊತ್ತು, ಸರ್ಕಾರದಿಂದ 500 ಕೋಟಿ ರೂಪಾಯಿನೋ 50 ಕೋಟಿನೋ ರಿಲೀಸ್ ಆದ್ರೆ ಜನಕ್ಕೆ ತಲುಪುವಾಗ ಅದು 50 ರೂಪಾಯಿ ಆಗಿರುತ್ತೆ. ಇದು ಸತ್ಯನ ಸುಳ್ಳ?
ಈ ವಕ್ಫ್ ಬೋರ್ಡ್ ಒಂದು ಸಮುದಾಯದ ಆಸ್ತಿ, ಯಾರೋ ದಾನ ಕೊಟ್ಟಿದ್ದು, ಯಾರೋ ಕೊಡುಗೆ ಕೊಟ್ಟಿದ್ದು, ಅಲ್ಲ ಮೆಚ್ಕೊಳ್ಳಿ, ನಾನು ಒಳ್ಳೇದಾಗ್ಲಿ, ನನ್ನ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅನ್ನೋ ಆಸೆ ಇಟ್ಕೊಂಡು ಕೊಟ್ಟಿದ್ದು, ಅದನ್ನ ದೋಚಕ್ ಬಂದಿದ್ದೀರಲ್ಲ ನೀವು ಎಂತ ಕಳ್ಳರಿರ್ಬೇಕು ಹೇಳಿ. ನಾವ್ ಹೇಳೋದು ಕಷ್ಟ ಬೀಳಿ, ಬೆವರು ನೀರು ಸುರಿಸಿ, ಶ್ರಮ ಬೀಳಿ, ಆ ದೇವ್ರ ಮೆಚ್ಚುವಂತೆ ನಡ್ಕೊಳ್ಳಿ, ನಿಮ್ಮ ಬೆವರಿನ ಪ್ರತಿಫಲದ ಒಂದು ತುತ್ತು ಊಟವನ್ನ ಮಾಡಿ. ನೀವು ಆ ಬರ ಪರಿಹಾರದ ಹಣವನ್ನೂ ಬಿಡೋದಿಲ್ಲ. ಇನ್ಯಾವ ಇನ್ನು ತುಂಬಾ ಕೆಟ್ಟದೇನು ಅಂತಂದ್ರೆ, ದೇವದಾಸಿಗಳಿಗೆ ಪುನರ್ವಸತಿ ಕಲ್ಪಿಸುವಂತ ಯೋಜನೆಗಳಿದಾವೆ ಸರ್ಕಾರದಲ್ಲಿ. ದೇವದಾಸಿಯರು ಯಾರು ಗೊತ್ತಾ? ದೇವರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಹೊಟ್ಟೆಪಾಡಿಗೆ ವೇಶ್ಯಾವೃತ್ತಿಗಳಿರ್ತದ ನನ್ನ ತಾಯಂದ್ರು, ಅತ್ಯಂತ ಕಡು ಬಡವತನದ ಹೆಣ್ಮಕ್ಳು, ಆ ಧರ್ಮದ ಮೌಢ್ಯಕ್ಕೆ ಸಿಕ್ಕಿ ದೇವದಾಸಿ ಪದ್ಧತಿ ಬಿದ್ದಂತವ್ರು. ಆ ದೇವದಾಸಿ ಹೆಣ್ಮಕ್ಳಿಗೆ 1 ಎಕರೆ ಜಮೀನ್ ಕೊಡ್ಬೇಕು, ಒಂದು ಉದ್ಯೋಗ ಆಧಾರಿತ ಒಂದು ಟ್ರೈನಿಂಗ್ ನ ಏರ್ಪಡಿಸ್ಬೇಕು, ಅವ್ರಿಗೆ ಜೀವನಾಂಶ ಕೊಡ್ಬೇಕು ಅನ್ನೋ ಯೋಜನೆಗಳಿದಾವೆ. ಆ ವೃತ್ತಿಗೆ ಹೇಳಿದ ಆ ವೇಶ್ಯಾವೃತ್ತಿ ಅಂತ ಕರೆದಕ್ಕೆ ಇಷ್ಟ ಆಗ್ತಾ ಇಲ್ಲ, ದೇವರ ಹೆಸರಲ್ಲಿ ಅವರು ಮೌಢ್ಯ ಬಿದ್ದು ಹೋಗಿರುವಂತ ವೃತ್ತಿ ಅದು. ಆ ವೃತ್ತಿಗಿಳಿದಂತ ಹೆಣ್ಮಕ್ಳು ಕಾಸನ್ನು ಕೂಡ ಕದ್ಕೊಂಡ್ ತಿನ್ನುವಂತಹ ರಾಜಕಾರಣಿಗಳು ವಕ್ಫ್ ಆಸ್ತಿ ಉಳಿಸ್ತಾರೆ ಅಂತಂದ್ರೆ ಯಾರಾದ್ರೂ ನಂಬೋ ಮಾತ? ಇವ್ರಿಗೆ ಮಾನ ಮರ್ಯಾದೆ ಏನಾದ್ರು ಇದೆಯಾ? ಈ ಮಟ್ಟಕ್ಕೆ ಈ ಸರ್ಕಾರಗಳು, ಅದು ರಾಜ್ಯ ಸರ್ಕಾರವೋ ಕೇಂದ್ರ ಸರ್ಕಾರವೋ ಇಳಿತಾ ಇದೆ. ಮತ್ತೆ ಇನ್ನೊಂದು ಜವಾಬ್ದಾರಿ, ನಾನು ಮಾತು ಮುಗಿಸ್ತೀನಿ. ಈಗ ವಕ್ಫ್ ಅಂದ್ರೆ ಏನು, ಅದು ಆಸ್ತಿ ಹೇಗಿರುತ್ತೆ, ಯಾವ್ಯಾವ ಮಠಪೀಠಗಳು ಆಯಾ ಧರ್ಮದವರು ಹೇಗೆ ಅವರವರ ಆಸ್ತಿಗಳನ್ನ ಇಟ್ಕೊಳ್ಳೋದಕ್ಕೆ ಹಕ್ಕುದಾರರಾಗಿದ್ದಾರೋ, ವಕ್ಫ್ ಆಸ್ತಿ ಕೂಡ ಇಟ್ಕೊಳ್ಳೋದಕ್ಕೆ ಮುಸಲ್ಮಾನರು ಕೂಡ ಹಕ್ಕುದಾರ. ಎಲ್ರಿಗೂ ಒಂದೇ ಕಾನೂನು. ಈ ದೇಶದಲ್ಲಿ ಸಂವಿಧಾನ ಎಲ್ರಿಗೂ ಒಂದೇ ಇದೆ. ಧಾರ್ಮಿಕ ಆಚರಣೆಗಳು ಡಿಫ್ರೆಂಟ್, ಬಟ್ ದೇಶದ ಕಾನೂನು ಯಾವಾಗಲೂ ಒಂದೇ. ಸೆಕ್ಷನ್ 25, 26, 27, 24 ಏನ್ ಹೇಳುತ್ತೆ ಅದೆಲ್ಲವೂ ಎಲ್ರಿಗೂ ಒಂದೇ. ಈಗಾಗ್ಲೂ ಎಲ್ರಿಗೂ ಒಂದೇ. ಇದನ್ನ ಯಾರಿಗೂ ಕೂಡ ಧರ್ಮಾಧಾರಿತವಾಗಿ ನೀವು ಕಾಯ್ದೆ ಕಾನೂನುಗಳನ್ನ ರೂಪಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂತ ಪ್ರಯತ್ನವನ್ನ ಮಾಡಿದ್ರೆ ಈಗ 1 ಕೋಟಿ ಅರ್ಜಿಗಳು ಬಂದು ನಿಮ್ಮ ಮುಂದೆ ಬಿದ್ದಿದ್ದಾವೆ. ನೀವು ಇದನ್ನ ಮಾಡ್ತಾ ಇರೋ ತಪ್ಪು, ಮಾಡ್ಕೂಡ್ದು ಅಂತ. ಒಂದು ವೇಳೆ ಇದು ಮುಂದುವರಿತು ಅಂತಂದ್ರೆ ನಿಮ್ಮ ರಾಜಕೀಯ ಭವಿಷ್ಯಗಳು ಭವಿಷ್ಯ ಏನಾಗ್ತದೋ ಗೊತ್ತಿಲ್ಲ.